1, 2, 3, 4.
Hi friends, welcome back to my channel. ಇವತ್ತು ಒಂದು ಒಳ್ಳೆ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ ನಾನು, sweet corn cutlet ಅಂತ ಹೇಳ್ಬಿಟ್ಟು. ಇದನ್ನು ನೀವು ಒಂದು ಸಲ ಮಾಡ್ಕೊಂಡು ತಿನ್ನಲೇಬೇಕು, ಯಾಕಂದರೆ ಇದು ಸೇಮ್ ಮಾಲಲ್ಲಿ ಹೆಂಗಿರುತ್ತೆ ಕಟ್ಲೆಟ್ ಸಿಗುತ್ತಲ್ವ, ಅದೇ ಟೇಸ್ಟಲ್ಲಿ ನಿಮಗೆ ಒಂದು ಕಟ್ಲೆಟ್ ರೆಡಿ ಮಾಡಿದ್ದೀನಿ. ಇದನ್ನು ನಮ್ಮ ಮನೇಲಿ ಮಾಡಿ ಟೇಸ್ಟ್ ನೋಡಿ ನನ್ನ ಮಕ್ಕಳು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ನಾನು ವೀಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ಇದು ಮಕ್ಳಿಗೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ನಾನು ಒಂದು 100 ಗ್ರಾಮ್ ಆಗುವಷ್ಟು ಸ್ವೀಟ್ ಕಾರ್ನ ತೊಗೊಂಡಿದ್ದೀನಿ, ಒಂದು 3 ಆಲೂಗಡ್ಡೆ ತೊಗೊಂಡಿದ್ದೀನಿ, ಮತ್ತು ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಅದು ಮಾಡೋ ಹೊತ್ತು ಗೊತ್ತಾಗುತ್ತೆ ನಿಮಗೆ. 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅದರ ನಂತರ ಒಂದು 4 ಹಸಿಮೆಣ್ಸಿನ್ಕಾಯಿ ಬೇಕು, ಹೆಚ್ಚಾದರೂ ಇಟ್ಕೋಬೋದು ಅಥವಾ ಪೇಸ್ಟ್ ಆದರೂ ಮಾಡ್ಕೋಬೋದು. 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಮತ್ತು 4 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಮಕ್ಕಳು ತಿನ್ನೋದಾದರೆ ಫ್ಲೇವರ್ ಇಷ್ಟಪಡಲ್ಲ. ಮತ್ತು ಶಾಲೋ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ರವಾ ಫ್ರೈ ಥರ ಮೇಲೆ ಕೋಟಿಂಗ್ ಕೊಡೋಕ್ಕೋಸ್ಕರ ರವಾ. ಈಗ ನಾನು 3 ಆಲೂಗಡ್ಡೆನ ಒಂದು ಸ್ವಲ್ಪ ದೊಡ್ಡದಿದೆ ಅಂತ ಹೇಳ್ಬಿಟ್ಟು 2 ಹೋಳು ಮಾಡಿಬಿಟ್ಟು ನಂತರ ಚೆನ್ನಾಗಿ 2-3 ಸಲ ತೊಳೆದು ಬೇಯೋಕ್ಕಿಡ್ತೀನಿ. ಈ ಆಲೂಗಡ್ಡೆನ ನಾವು ಪಲ್ಯಕ್ಕೆ ಬೇಯಿಸ್ತೀವಲ್ಲ, ಅಷ್ಟೊಂದು ಬೇಯಿಸೋದು ಬೇಡ, ಒಂದು 2ರಿಂದ 3 ನಿಮಿಷ ಅಷ್ಟೇ, ಸ್ವಲ್ಪ ಜಾಸ್ತಿ ಉರಿಲೇ ಬೇಯಿಸ್ಕೊಂಡ್ರೆ ಸಾಕು. ಒಂದು ಫೋರ್ಕಿಂದ ಚುಚ್ಚಿದ್ರೆ ಜಸ್ಟ್ ಒಳಗೆ ಹೋಗಿ ಸ್ವಲ್ಪ ಪ್ರೆಸ್ ಹಾಕಿದ್ರೆ ಒಳಗಡೆ ಇದು ಆಗಬೇಕು, ಆ ಥರ ಮಾತ್ರ ಬೇಯಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ತೊಗೊಂಡಿರೋ 100 ಗ್ರಾಮ್ ಮೆಕ್ಕೆಜೋಳನ ಒಂದು ಸಲ ನೀರಲ್ಲಿ ತೊಳ್ಕೊಂಬಿಡ್ತೀನಿ. ಮೊದಲೇ ಎಲ್ಲ ಕ್ಲೀನಾಗೇ ಇದೆ, ಆದ್ರೂ ಮತ್ತೊಂದು ಸಲ ತೊಳ್ಕೊಳೋದು ಬೆಟರ್ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಬಸ್ಕೊಂಡ್ಬಿಟ್ಟು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಅದರ ನಂತರ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕು ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ಕಮ್ಮಿ ಇದ್ದರೆ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ನಾನು ಅದನ್ನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು, ಫುಲ್ಲು ಸ್ಮೂತಿ ಆಗೋದು ಬೇಡ. ಆದಷ್ಟು ನೀವು ನಾಟಿ ಮುಸ್ಕಿನ ಜೋಳ ತೊಗೊಂಡ್ಬಿಟ್ಟು ಇದನ್ನು ಮಾಡಿದ್ರೆ ತುಂಬ ತಿಕ್ನೆಸ್ ಇರುತ್ತೆ, ಜ್ಯೂಸಿಯಾಗಿ ಬರಲ್ಲ, ಸ್ವಲ್ಪ ಸ್ವೀಟ್ನೆಸ್ ಕಮ್ಮಿ ಇರುತ್ತೆ. ಜೊತೆಗೆ ನೋಡಿ ಆಲೂಗಡ್ಡೆ ಬೆಂದಿದೆಯಾ ಇಲ್ಲ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ ಕೂಡ. ಇನ್ನೊಂದು ಸ್ವಲ್ಪ ಬೇಯಬೇಕು, ಅದಕ್ಕೋಸ್ಕರ ಬೇಯೋಕೆ ಇಟ್ಟಿದ್ದೀನಿ. ನಾನು ಮಿಕ್ಸಿ ಮಾಡ್ಕೊಂಡಿರೋದನ್ನೆಲ್ಲ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾವು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ಅದೇ ಅಳತೆಯಲ್ಲಿ ಧನಿಯಾ ಪೌಡ್ರು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ. ಮತ್ತು ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಮಿಕ್ಸರ್ಗೆ ನೀವೀಗ ನೀವು ಬೇಕಾಗಿರೋ ಯಾವುದೇ ತರಕಾರಿನಾದರೂ ಆ್ಯಡ್ ಮಾಡ್ಕೋಬೋದು. ಕ್ಯಾರೆಟು, ಬೀನ್ಸು ಅಥವಾ ಪನ್ನೀರು, ಇಲ್ಲ ಚೀಸ್ ಬೇಕಾದರೂ ಮಿಡ್ಲಲ್ಲಿ ಇಟ್ಬಿಟ್ಟು ಶಾಲೋ ಫ್ರೈ ಮಾಡೋವಾಗ ಚೀಸ್ ಬೇಕಾದರೂ ಹಾಕ್ಕೊಂಬಿಟ್ಟು ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು.
ಈಗ ನಾನು ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಆಲೂಗಡ್ಡೆನ ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ಸುಲಿದು ಆರಕ್ಕೆ ಬಿಟ್ಟಿದ್ದೆ. ಈಗ ಅದಕ್ಕೆ ಎಲ್ಲ ಚೆನ್ನಾಗಿ ತುರ್ಕೋತಾ ಇದ್ದೀನಿ. ತುರಿದಿರೋ ಆಲೂಗಡ್ಡೆನ ಈ ಮಿಕ್ಸ್ಚರ್ಗೆ ಚೆನ್ನಾಗಿ ಕಲಿಸ್ಬಿಡೋಣ. ಕಲಸಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಟೆಕ್ಸ್ಚರ್ ಗಟ್ಟಿ ಬರೋದಕ್ಕೋಸ್ಕರ ನಾನು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನಾಟಿ ಮೆಕ್ಕೆಜೋಳ ತೊಗೊಳೋದಾದರೆ ಈ ಕಡಲೆ ಹಿಟ್ಟು ಹಾಕೋ ನೆಸೆಸಿಟಿ ಇರಲ್ಲ. ನಾನು ಅಮೇರಿಕನ್ ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ಜ್ಯೂಸಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸ್ಟವ್ ಹಚ್ಬಿಟ್ಟು ಅದಕ್ಕೆ ಒಂದು ದೋಸೆ ತವ ಇಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ನಾವು ಕಟ್ಲೆಟ್ ಹಾಕೋವಾಗ ಉರಿ ಜಾಸ್ತಿ ಇಡಬಾರ್ದು, ಯಾಕಂದರೆ ಶಾಲೋ ಫ್ರೈ ಮಾಡ್ತಾಯಿದ್ದೀವಲ್ವ, ಅದಕ್ಕೋಸ್ಕರ. ಈಗ ನಾನು ಅದನ್ನ ಕಟ್ಲೆಟ್ ಸೈಜಲ್ಲಿ ತೊಗೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ರವೆ ಇಟ್ಕೊಂಡಿದ್ದೆ, ಚಿರೋಟಿ ರವಾನ. ಅದನ್ನೇ ನಾನಿಲ್ಲಿ ಅದರಲ್ಲಿ ಎದ್ಬಿಟ್ಟು ಶಾಲೋ ಫ್ರೈಗೆ ರೆಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡನೇ ಕಟ್ಲೆಟ್ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇದೇ ಥರ ಸೇಮ್ ಪ್ರೊಸೀಜರಲ್ಲೇ ಮತ್ತು ರವಾದಲ್ಲಿ ಎಲ್ಲ ಡಿಪ್ ಮಾಡಿಬಿಟ್ಟು ಅದನ್ನು ಶಾಲೋ ಫ್ರೈಗೆ ಮಾಡೋ ಥರ ಹಾಕಬೇಕು. ನೋಡಿ, ನಾನೀಗ ಎರಡನೇದು ಕೂಡ ಕಟ್ಲೆಟ್ ರೆಡಿ ಮಾಡ್ತಾಯಿದ್ದೀನಿ. ಈಗ ಮೂರಾಗಿದೆ, ಈಗ ನಾಲ್ಕನೇದು ಕೂಡ ಹಾಕಿದೆ. ಇದನ್ನ ಈಗ ನಾವು ಸ್ವಲ್ಪ ಮೀಡಿಯಮ್ ಉರಿಲಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಹಾಗೆ ಫ್ರೈ ಮಾಡ್ತಾ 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 ಬ್ರೌನಿಷ್ ಕಲರ್ ಬರುತ್ತೆ. ಆಗ ಎಡ್ಜಲ್ಲೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಒಳ್ಳೆ ಕಲರ್ ಬರುತ್ತೆ, ಕ್ರಿಸ್ಪಿನೆಸ್ ಬರುತ್ತೆ. ಇದನ್ನ ನಾವು ಎರಡು ಸೈಡ್ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇದನ್ನ ಮಗ್ಚಾಕ್ತಾ ಇದ್ದೀನಿ. ನೋಡಿ, ಎಲ್ಲದನ್ನೂ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡಿ ಮತ್ತೆ ಒಂದು ಅರ್ಧಷ್ಟು ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿ ಹಾಗೆ ಸಣ್ಣ ಉರಿಯಲ್ಲೇ ತುಂಬ ಹೊತ್ತು ಫ್ರೈ ಮಾಡೋದನ್ನು ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ. ಇದೇ ಥರ ಹೊಸ ಅಡುಗೆಗಳಿಗಾಗಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಒಳ್ಳೊಳ್ಳೆ ಡಿಶ್ನ ನಾನು ನಿಮಗೆ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈ ಡಿಶ್ ಹೇಗಿತ್ತು ಅಂತ ನಿಮ್ಮ ಮನೇಲಿ ಮಾಡ್ಕೊಂಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.